ಆತ್ಮೀಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ನನ್ನ ಈಸಿ ಮ್ಯಾಥ್ಸ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾವು ವಾಸ್ತವ ಸಂಖ್ಯೆಗಳು ಅಧ್ಯಾಯ ಒಂದರಲ್ಲಿ ಬರುವ ಅಭ್ಯಾಸ ಒಂದು ಬಿಂದು ಎರಡರ ಎಲ್ಲ ಪ್ರಶ್ನೆಗಳನ್ನು ಬಿಡಿಸೋಣ. ಹಿಂದಿನ ವಿಡಿಯೋದಲ್ಲಿ ನಾನು ವಾಸ್ತವ ಸಂಖ್ಯೆಗಳು ಅಧ್ಯಾಯ ಒಂದರಲ್ಲಿ ಬರುವಂಥ ಅಭ್ಯಾಸ ಒಂದು ಬಿಂದು ಒಂದರ ಎಲ್ಲ ಪ್ರಶ್ನೆಗಳನ್ನು ಬಿಡಿಸಿದ್ದೇನೆ. ಆ ವಿಡಿಯೋಗಳಿಗೆ ಸಂಬಂಧಿಸಿದ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಿದ್ದೇನೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ ಆ ವಿಡಿಯೋಗಳನ್ನು ನೋಡಬಹುದು. ಸೊ ಮೊದಲಿಗೆ ನಾವು ಮೊದಲನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ: ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ರೀತಿಯ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಪ್ರತಿ ವರ್ಷ ಎರಡು ಅಥವಾ ಮೂರು ಮಾರ್ಕ್ಸ್ಗೆ ಕೇಳಲಾಗುತ್ತದೆ. ಈ ರೀತಿಯ ಎರಡು ವಿಧದ ಪ್ರಶ್ನೆಗಳಿದ್ದಾವೆ. ಒಂದು ವರ್ಗಮೂಲ ಐದು ಅಥವಾ ವರ್ಗಮೂಲ ಮೂರು, ವರ್ಗಮೂಲ ಎರಡು ಈ ರೀತಿಯ ಸಂಖ್ಯೆಗಳನ್ನು ನೀಡಿ ಇವುಗಳು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಲಿಕ್ಕೂ ನಿಮಗೆ ನೀಡಬಹುದು. ಅಥವಾ ಮತ್ತೊಂದು ವಿಧದ ಪ್ರಶ್ನೆ ಅಂದರೆ ಮೂರು ಪ್ಲಸ್ ಎರಡು ವರ್ಗಮೂಲ ಐದು ಅಥವಾ ಆರು ಪ್ಲಸ್ ವರ್ಗಮೂಲ ಎರಡು ಈ ರೀತಿಯ ಸಂಖ್ಯೆಗಳನ್ನು ನೀಡಿ ಈ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಲಿಕ್ಕೆ ನಿಮಗೆ ಹೇಳ್ತಾರೆ. ಈ ಎರಡು ವಿಧದ ಪ್ರಶ್ನೆಯನ್ನು ನೀವು ನೋಡಿಕೊಂಡರೆ, ಅಂದರೆ ಈಗಿನಿಂದಲೇ ನೀವು ಪ್ರಾಕ್ಟೀಸ್ ಮಾಡಿಕೊಂಡರೆ ಖಂಡಿತ ವಾರ್ಷಿಕ ಪರೀಕ್ಷೆಯಲ್ಲಿ ಎರಡು ಅಥವಾ ಮೂರು ಅಂಕಗಳನ್ನು ಸುಲಭವಾಗಿ ಪಡೆಯುತ್ತೀರಿ. ಸೊ ಪ್ರಶ್ನೆಯಲ್ಲಿ ನಮಗೆ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಲಿಕ್ಕೆ ಹೇಳಿದ್ದಾರೆ. ಈ ಅಂಶವನ್ನು ಸಾಧಿಸಲಿಕ್ಕೆ ಅಂದರೆ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಲಿಕ್ಕೆ ನಾವು ಮೊದಲನೇ ಹಂತದಲ್ಲಿ ನೀಡಿದಂಥ ಸಂಖ್ಯೆ ವರ್ಗಮೂಲ ಐದನ್ನು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ಊಹಿಸಿಕೊಳ್ಳೋಣ. ಸೊ ಮೊದಲನೇ ಹಂತದಲ್ಲಿ ನಾವು ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ಊಹೆ ಮಾಡಿಕೊಂಡಿದ್ದೇವೆ. ಹಾಗಾಗಿ ಭಾಗಲಬ್ಧ ಸಂಖ್ಯೆ ಅಂದರೆ ಅದು ಪಿ ಭಾಗಿಸು ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದಾದ ಸಂಖ್ಯೆಗಳು. ಆದ್ದರಿಂದ ಇದು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹೆ ಮಾಡಿಕೊಂಡಿರೋದ್ರಿಂದ ನಾವಿಲ್ಲಿ ವರ್ಗಮೂಲ ಐದು is equal to ಭಾಗಲಬ್ಧ ಸಂಖ್ಯೆಯ ರೂಪ ಪಿ ಭಾಗಿಸು ಕ್ಯೂ ಎಂದು ಬರೆದುಕೊಳ್ಳೋಣ. ಇಲ್ಲಿ ಪಿ ಮತ್ತು ಕ್ಯೂಗಳು ಅಂದರೆ ಭಾಗಲಬ್ಧ ಸಂಖ್ಯೆಯಲ್ಲಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿರ್ತವೆ. ಆದ್ದರಿಂದ ಇಲ್ಲಿ ಪಿ ಪಿ ಮತ್ತು ಕ್ಯೂಗಳು ಜಡ್ ಗಣಕ್ಕೆ ಸೇರಿದೆ. ಅದೇ ರೀತಿ ಛೇದ ಕ್ಯೂನ ಬೆಲೆ ಸೊನ್ನೆಗೆ ಸಮನಾಗಿರುವುದಿಲ್ಲ. ಅದೇ ರೀತಿ ಅಂಶ ಮತ್ತು ಛೇದ ಅಂದರೆ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವು ಒಂದನ್ನು ಹೊರತುಪಡಿಸಿ ಬೇರೆ ಯಾವ ಸಂಖ್ಯೆನೂ ಆಗಿರೋದಿಲ್ಲ. ಸೊ ಹಾಗಾಗಿ ನಾವಿಲ್ಲಿ ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ಊಹೆ ಮಾಡಿಕೊಂಡಿರೋದ್ರಿಂದ ವರ್ಗಮೂಲ ಐದು is equal to ಭಾಗಲಬ್ಧ ಸಂಖ್ಯೆಯ ಸಾಮಾನ್ಯ ರೂಪ ಪಿ ಭಾಗಿಸು ಕ್ಯೂ ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಈ ಸಮೀಕರಣದ ಬಲಭಾಗದ ಛೇದದಲ್ಲಿರುವ ಕ್ಯೂ ಅನ್ನು ನಾವು ಓರೆ ಗುಣಾಕಾರ ಮಾಡಿ ಎಡಭಾಗಕ್ಕೆ ತಂದಾಗ ಮುಂದಿನ ಹಂತವು ವರ್ಗಮೂಲ ಐದು ಗುಣಿಸು Q is equal to P ಆಗುತ್ತದೆ. ಇಲ್ಲಿ ಭಾಗಿಸು ಕ್ಯೂ ಇದ್ದದ್ದು ಎಡಭಾಗಕ್ಕೆ ಸ್ಥಳಾಂತರಿಸಿದಾಗ ಕ್ಯೂ ಗುಣಿಸು ಕ್ಯೂ ಆಗುತ್ತದೆ. ಹಾಗಾಗಿ ಇದರ ಮುಂದಿನ ಹಂತವು ವರ್ಗಮೂಲ ಐದು Q is equal to P ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ನಾವೀಗ ಈ ಸಮೀಕರಣದ ಎರಡೂ ಕಡೆಗೆ ವರ್ಗ ಮಾಡಿಕೊಳ್ಳೋಣ. ಈ ಸಮೀಕರಣದ ಎರಡೂ ಬದಿಯಲ್ಲಿ ವರ್ಗ ಮಾಡಿದಾಗ ವರ್ಗಮೂಲ ಐದರ ವರ್ಗವು ಐದು ಆಗಿರುವುದರಿಂದ ಇಲ್ಲಿ ವರ್ಗಮೂಲ ಐದರ ಸ್ಥಾನದಲ್ಲಿ ಐದು ಅಂತ ಬರೆದುಕೊಳ್ಳೋಣ. ಕ್ಯೂ ಅನ್ನು ವರ್ಗ ಮಾಡಿದಾಗ ಕ್ಯೂ ಕ್ಯೂದ ವರ್ಗವಾಗುತ್ತದೆ is equal to ಬಲಭಾಗದಲ್ಲಿ ಪಿ ಅನ್ನು ವರ್ಗ ಮಾಡಿದಾಗ ಇದು ಪಿದ ವರ್ಗವಾಗುತ್ತದೆ. ಈ ಸಮೀಕರಣವನ್ನು ನಾವೀಗ ಸಮೀಕರಣ ಒಂದಾಗಿ ತೆಗೆದುಕೊಳ್ಳೋಣ. ಸೊ ಇಲ್ಲಿ ಸ್ಪಷ್ಟವಾಗಿ ಈ ಐದು ಪಿ ವರ್ಗವನ್ನು ಭಾಗಿಸುತ್ತದೆ, ಏಕೆಂದರೆ ಈ ಸಮೀಕರಣದಲ್ಲಿರುವ ಅಂದರೆ ಸಮೀಕರಣ ಒಂದರಲ್ಲಿರುವ ಐದನ್ನು ನಾವು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಸಮೀಕರಣ ಒಂದು ಕ್ಯೂ ವರ್ಗ is equals to P ವರ್ಗ ಭಾಗಿಸು ಐದು ಆಗುತ್ತದೆ. ಸೊ ಆದ್ದರಿಂದ ಇಲ್ಲಿ ಸ್ಪಷ್ಟವಾಗಿ ಪಿ ವರ್ಗವನ್ನು ಐದು ಭಾಗಿಸುತ್ತದೆ. ಪಿ ವರ್ಗವನ್ನು ಐದು ಭಾಗಿಸಿದಾಗ ಪಿ ವರ್ಗದ ವರ್ಗಮೂಲ ಪಿ ಅನ್ನು ಸಹ ಐದು ಭಾಗಿಸುತ್ತದೆ, ಅಂದರೆ ಪಿ ಭಾಗಿಸು ಐದು ಆಗುತ್ತದೆ. ಇದಕ್ಕೆ ನಾನು ಉದಾಹರಣೆಯನ್ನು ನೀಡುತ್ತೇನೆ. ಉದಾಹರಣೆಗೆ ಐದರ ವರ್ಗವನ್ನು ಐದು ಭಾಗಿಸಿದರೆ ಐದರ ವರ್ಗ ಇಪ್ಪತ್ತೈದು ಆಗುತ್ತದೆ. ಇದನ್ನು ಐದು ಭಾಗಿಸುತ್ತದೆ, ಐದು ಒಂದಲೇ ಐದು, ಐದು ಐದಲೇ ಇಪ್ಪತ್ತೈದು ಆಗುತ್ತದೆ. ಐದರ ವರ್ಗದ ವರ್ಗಮೂಲ ಅಥವಾ ಇಪ್ಪತ್ತೈದರ ವರ್ಗಮೂಲ ಐದನ್ನು ಸಹ ಐದು ಭಾಗಿಸುತ್ತದೆ. ಅದೇ ರೀತಿ ಇಪ್ಪತ್ತರ ವರ್ಗವನ್ನು ಐದು ಭಾಗಿಸಿದರೆ ಇಪ್ಪತ್ತರ ವರ್ಗ ನಾಲ್ಕುನೂರು, ನಾಲ್ಕುನೂರನ್ನು ಐದು ಭಾಗಿಸಿದರೆ ಈ ನಾಲ್ಕುನೂರರ ವರ್ಗಮೂಲ ಅಥವಾ ಇಪ್ಪತ್ತರ ವರ್ಗದ ವರ್ಗಮೂಲ ಇಪ್ಪತ್ತನ್ನು ಸಹ ಐದು ಭಾಗಿಸುತ್ತದೆ. ಸೊ ಹೀಗೆ ನಾವು ಈ ಸಮೀಕರಣದ ಆಧಾರದ ಮೇಲೆ ಪಿ ವರ್ಗವನ್ನು ಐದು ಭಾಗಿಸಿದರೆ ಪಿ ವರ್ಗದ ವರ್ಗಮೂಲ ಪಿ ಅನ್ನು ಸಹ ಐದು ಭಾಗಿಸುತ್ತದೆ ಎಂದು ಬರೆದುಕೊಳ್ಳೋಣ. ಸೊ ಹಾಗಾಗಿ ಇಲ್ಲಿ ಸ್ಪಷ್ಟವಾಗಿ ಪಿ ನ ಅಪವರ್ತನ ಐದು ಆಗಿದೆ. ಸೊ ಮುಂದಿನ ಹಂತದಲ್ಲಿ ಸಮೀಕರಣ ಒಂದರಲ್ಲಿರುವ ಪಿ ನ ಬೆಲೆಯನ್ನು ನಾವು ಐದು ಎಂ ಆಗಿ ತೆಗೆದುಕೊಳ್ಳೋಣ. ಅಂದರೆ ಪಿ is equal to ಐದು ಎಂ ಆಗಿರಲಿ ಎಂದು ಬರೆದುಕೊಳ್ಳೋಣ. ತದನಂತರ ಈ ಪಿ ನ ಬೆಲೆ ಐದು ಎಂ ಅನ್ನು ಸಮೀಕರಣ ಒಂದರಲ್ಲಿರುವ ಪಿ ನ ಸ್ಥಾನದಲ್ಲಿ ಆದೇಶಿಸಿದಾಗ ಸಮೀಕರಣ ಒಂದು ಐದು ಕ್ಯೂದ ವರ್ಗ is equal to P ಪಿನ ಸ್ಥಾನದಲ್ಲಿ ಐದು ಎಂ ಅನ್ನು ಆದೇಶಿಸಿದಾಗ ಪಿ the ವರ್ಗವು ಐದು ಎಂ the ವರ್ಗವಾಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಈ ಐದು ಕ್ಯೂದ ವರ್ಗವನ್ನು ಇದ್ದಾಗೆ ಬರೆದುಕೊಳ್ಳೋಣ. Is equal to ಐದರ ವರ್ಗ ಇಪ್ಪತ್ತೈದು ಆಗುತ್ತದೆ. ಎಂ the ವರ್ಗವನ್ನು ಇದ್ದಾಗೆ ಬರೆದುಕೊಳ್ಳೋಣ. ಐದು ಒಂದಲೇ ಐದು, ಐದೈದಲೇ ಇಪ್ಪತ್ತೈದು ಆಗುವುದರಿಂದ ಸೊ ಮುಂದಿನ ಹಂತದಲ್ಲಿ ಎಡಭಾಗದಲ್ಲಿ ಕ್ಯೂದ ವರ್ಗ ಮಾತ್ರ ಉಳಿಯುತ್ತದೆ. Is equal to ಬಲಭಾಗದಲ್ಲಿ ಐದು ಎಂ the ವರ್ಗ ಉಳಿಯುತ್ತದೆ. ಈ ಸಮೀಕರಣದ ಬಲಭಾಗದಲ್ಲಿರುವ ಐದನ್ನು ಎಡಭಾಗಕ್ಕೆ ಸ್ಥಳಾಂತರಿಸಿದಾಗ ಈ ಸಮೀಕರಣವು ಕ್ಯೂದ ವರ್ಗ ಭಾಗಿಸು ಐದು is equal to M square ಆಗುತ್ತದೆ. ಅಂದರೆ ಇಲ್ಲಿ ಕ್ಯೂ ವರ್ಗವನ್ನು ಐದು ಭಾಗಿಸುತ್ತದೆ ಅಥವಾ ಐದು ಕ್ಯೂ ವರ್ಗವನ್ನು ಭಾಗಿಸುತ್ತದೆ. ಐದು ಕ್ಯೂ ವರ್ಗವನ್ನು ಭಾಗಿಸೋದ್ರಿಂದ ಐದು ಕ್ಯೂ ಅನ್ನು ಸಹ ಭಾಗಿಸುತ್ತದೆ. ಸೊ ಆದ್ದರಿಂದ ಇಲ್ಲಿ ಐದು ಪಿ ಅನ್ನು ಭಾಗಿಸುತ್ತದೆ. ಅದೇ ರೀತಿ ಐದು ಕ್ಯೂ ಅನ್ನು ಸಹ ಭಾಗಿಸೋದ್ರಿಂದ ಈ ಐದು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ. ಆದರೆ ಮೊದಲೇ ಹಂತದಲ್ಲಿ ನಾವು ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ಊಹಿಸಿಕೊಂಡು ವರ್ಗಮೂಲ ಐದನ್ನು ಭಾಗಲಬ್ಧ ಸಂಖ್ಯೆಯ ಸಾಮಾನ್ಯ ರೂಪ ಪಿ ಭಾಗಿಸು ಕ್ಯೂ ರೂಪದಲ್ಲಿ ಬರೆದುಕೊಂಡಿದ್ದೇವೆ. ಇಲ್ಲಿ ಪಿ ಭಾಗಿಸು ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆಯಾಗಿರಬೇಕಾದರೆ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಒಂದು ಮಾತ್ರ ಆಗಿರಬೇಕು. ಅಂದರೆ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಒಂದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಂಖ್ಯೆ ಆಗಿರಬಾರದು. ಒಂದು ವೇಳೆ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಒಂದನ್ನು ಬಿಟ್ಟು ಬೇರೆ ಸಂಖ್ಯೆ ಆಗಿದ್ದರೆ ಆವಾಗ ಈ ಪಿ ಭಾಗಿಸು ಕ್ಯೂ ಎಂಬುದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರೋದಿಲ್ಲ. ಆದರೆ ನಾವಿಲ್ಲಿ ಕಂಡುಕೊಂಡಿದ್ದೇನೆಂದರೆ ಐದು ಈ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ ಎಂಬುದನ್ನು ಕಂಡುಕೊಂಡಿದ್ದೇವೆ. ಆದ್ದರಿಂದ ಒಂದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಂಖ್ಯೆ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದ್ದರೆ ಈ ಪಿ ಭಾಗಿಸು ಕ್ಯೂ ಅಥವಾ ಪಿ ಭಾಗಿಸು ಕ್ಯೂಗೆ ಸಮನಾಗಿರುವ ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರೋದಿಲ್ಲ. ಆದ್ದರಿಂದ ಇಲ್ಲಿ ಸ್ಪಷ್ಟವಾಗಿ ಐದು ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿರೋದ್ರಿಂದ ಇದು ನಮ್ಮ ಊಹೆ, ಅಂದರೆ ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ ಎಂಬ ನಮ್ಮ ಊಹೆ. ಅಂದರೆ ವರ್ಗಮೂಲ ಐದು is equal to P ಭಾಗಿಸು ಕ್ಯೂ, ಇಲ್ಲಿ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಒಂದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಂಖ್ಯೆ ಆಗಿಲ್ಲ ಎಂಬ ನಮ್ಮ ಊಹೆಗೆ ಇದು ವಿರುದ್ಧವಾಗಿದೆ. ಏಕೆಂದರೆ ಒಂದನ್ನು ಬಿಟ್ಟು ಐದು ಸಹ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನವಾಗಿದೆ. ಆದ್ದರಿಂದ ಇದು ನಮ್ಮ ಊಹೆಗೆ ವಿರುದ್ಧವಾಗಿದೆ. ಸೊ ಆದ್ದರಿಂದ ಪ್ರಶ್ನೆಯಲ್ಲಿ ನೀಡಿರುವ ಸಂಖ್ಯೆ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಸೊ ಇದೇ ರೀತಿ ನಿಮಗೆ ವರ್ಗಮೂಲ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಅಥವಾ ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಅಥವಾ ವರ್ಗಮೂಲ ಏಳು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಲೂ ಪ್ರಶ್ನೆಗಳು ಬರಬಹುದು. ಈ ರೀತಿ ಪ್ರಶ್ನೆಗಳು ಬಂದಾಗ ನೀವು ಇದೇ ಹಂತಗಳನ್ನು ಉಪಯೋಗಿಸಬೇಕು. ಆದರೆ ಇಲ್ಲಿ ನೀವು ಬದಲು ಮಾಡಬೇಕಾಗಿದ್ದು ಸಂಖ್ಯೆಗಳನ್ನಷ್ಟೇ ಬದಲು ಮಾಡಬೇಕು ಹೊರತು ಇಲ್ಲಿ ಯಾವುದೇ ಹಂತಗಳನ್ನು ನೀವು ಬದಲು ಮಾಡುವ ಹಾಗಿಲ್ಲ. ಸೊ ಇಲ್ಲಿ ವರ್ಗಮೂಲ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಿ ಅಂತ ಕೊಟ್ಟಾಗ ಐದಿರೋ ಜಾಗದಲ್ಲಿ ನೀವು ಇಲ್ಲಿ ಮೂರನ್ನು ಹಾಕೊಂಡು ಅಂದರೆ ಸಾಧನೆಯನ್ನು ಸಾಧಿಸಬೇಕು. ಅದೇ ರೀತಿ ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಟ್ಟಾಗ ಇಲ್ಲಿ ವರ್ಗಮೂಲ ಐದರ ಸ್ಥಾನದಲ್ಲಿ ವರ್ಗಮೂಲ ಎರಡನ್ನು ಬರೆದು ಐದಿರೋ ಸ್ಥಾನದಲ್ಲಿ ಎರಡನ್ನು ಬರೆದು ಈ ಹಂತಗಳನ್ನು ಬರೆಯಬೇಕು. ಹಾಗೆ ವರ್ಗಮೂಲ ಏಳು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಟ್ಟಾಗ ಈ ಐದರ ಸ್ಥಾನದಲ್ಲಿ ಏಳನ್ನು ಬರೆದು ನೀವು ಈ ಹಂತಗಳನ್ನು ಬರೆದು ನೀಡಿದ ಪ್ರಶ್ನೆ ವರ್ಗಮೂಲ ಏಳು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಎಂಬ ಪ್ರಶ್ನೆಯನ್ನು ಸಾಧಿಸಬೇಕು. ಸೊ ನಾವೀಗ ಎರಡನೇ ವಿಧದ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಈ ಎರಡನೇ ವಿಧದ ಪ್ರಶ್ನೆಯನ್ನು ಅಭ್ಯಾಸ ಒಂದು ಬಿಂದು ಎರಡರಲ್ಲಿ ಎರಡನೇ ಮುಖ್ಯ ಪ್ರಶ್ನೆಯಾಗಿ ನೀಡಲಾಗಿದೆ. ಪ್ರಶ್ನೆ ಈ ರೀತಿಯಾಗಿದೆ: ಮೂರು ಪ್ಲಸ್ ಎರಡು ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ಪ್ರಶ್ನೆಯನ್ನು ಸಹ ನಾವು ಹಿಂದಿನ ಪ್ರಶ್ನೆ ಅಂದರೆ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿದ್ರಲ್ವ, ಅದೇ ರೀತಿ ಬಿಡಿಸಬೇಕು. ಅಂದರೆ ಆ ಪ್ರಶ್ನೆಯ ಮೊದಲ ಕೆಲವು ಹಂತಗಳು ಇದೇ ಪ್ರಶ್ನೆಯಲ್ಲಿ ಪುನರಾವರ್ತನೆ ಆಗುತ್ತದೆ. ಆದರೆ ಕೊನೆಯ ಹಂತಗಳು ಈ ಪ್ರಶ್ನೆಯಲ್ಲಿ ಸ್ವಲ್ಪ ಭಿನ್ನವಾಗಿರುತ್ತದೆ. ಅಂದರೆ ಈ ರೀತಿಯ ಪ್ರಶ್ನೆಯಲ್ಲಿ ಭಿನ್ನವಾಗಿರುತ್ತದೆ. ಸೊ ಈ ರೀತಿಯ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದಲೂ ಸಹ ಬಹಳ ಮಹತ್ವದ್ದಾಗಿದೆ. ಉದಾಹರಣೆಗೆ ವಾರ್ಷಿಕ ಪರೀಕ್ಷೆಯಲ್ಲಿ ನಿಮಗೆ ಮೂರು ಪ್ಲಸ್ ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಥವಾ ಎರಡು ಪ್ಲಸ್ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ವಾರ್ಷಿಕ ಪರೀಕ್ಷೆಯಲ್ಲಿ ಈ ರೀತಿಯ ಪ್ರಶ್ನೆಗಳನ್ನು ಕೇಳಲಾಗಿದೆ. ಈ ರೀತಿಯ ಪ್ರಶ್ನೆಯನ್ನು ಬಿಡಿಸೋದಕ್ಕೆ ಒಂದೇ ವಿಧಾನವಿದೆ. ಆ ವಿಧಾನವನ್ನು ನೀವು ತಿಳಿದುಕೊಂಡರೆ ಈ ರೀತಿಯ ಎಲ್ಲ ಪ್ರಶ್ನೆಗಳನ್ನು ನೀವು ಉತ್ತರಿಸಬಹುದು. ಸೊ ಮೊದಲನೇ ಹಂತದಲ್ಲಿ ನಾವು ನೀಡಿದಂಥ ಅಭಾಗಲಬ್ಧ ಸಂಖ್ಯೆ ಮೂರು ಪ್ಲಸ್ ಎರಡು ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ಊಹಿಸಿಕೊಳ್ಳೋಣ. ಅದಕ್ಕಾಗಿ ನಾವು ಮೊದಲನೇ ಹಂತದಲ್ಲಿ ಮೂರು ಪ್ಲಸ್ ಎರಡು ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ಬರೆದುಕೊಳ್ಳೋಣ. ನಂತರ ಮೊದಲನೇ ಹಂತದಲ್ಲಿ ನಾವು ಮೂರು ಪ್ಲಸ್ ಎರಡು ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ಊಹಿಸಿಕೊಂಡಿರೋದ್ರಿಂದ ನಾವು ಈ ಮೂರು ಪ್ಲಸ್ ಎರಡು ವರ್ಗಮೂಲ ಐದನ್ನು ಪಿ ಭಾಗಿಸು ಕ್ಯೂ ರೂಪದಲ್ಲಿ ಬರೆದುಕೊಳ್ಳೋಣ. ಅಂದರೆ ಮೂರು ಪ್ಲಸ್ ಎರಡು ವರ್ಗಮೂಲ ಐದು is equal to ಭಾಗಲಬ್ಧದ ಸಂಖ್ಯೆಯ ಸಾಮಾನ್ಯ ರೂಪ ಪಿ ಭಾಗಿಸು ಕ್ಯೂ. ಇಲ್ಲಿ ಪಿ ಮತ್ತು ಕ್ಯೂಗಳು ಜಡ್ ಗಣ ಅಂದರೆ ಪೂರ್ಣಾಂಕಗಳ ಗಣಕ್ಕೆ ಸೇರಿದೆ. ಛೇದ Q is not equal to zero. ಅದೇ ರೀತಿ ಅಂಶ ಪಿ ಮತ್ತು ಮತ್ತು ಛೇದ ಕ್ಯೂಗಳ ಸಾಮಾನ್ಯ ಅಪವರ್ತನ ಒಂದು ಎಂದು ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಈ ಎರಡು ಗುಣಿಸು ವರ್ಗಮೂಲ ಐದನ್ನು ಎಡಭಾಗದಲ್ಲಿ ಇಟ್ಟುಕೊಂಡು ಈ ಎಡಭಾಗದಲ್ಲಿರುವ ಪ್ಲಸ್ ಮೂರನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಪ್ಲಸ್ ಮೂರು ಮೈನಸ್ ಮೂರು ಆಗುತ್ತದೆ. ನಂತರ ಎರಡು ವರ್ಗಮೂಲ ಐದು is equal to P ಅನ್ನು ಇದ್ದ ಹಾಗೆ ಬರೆದುಕೊಳ್ಳೋಣ, ಮೈನಸ್ ಅನ್ನು ಇದ್ದ ಹಾಗೆ ಹಾಕಿಕೊಳ್ಳೋಣ. ಈ ಮೂರು ಮತ್ತು ಕ್ಯೂ ಅನ್ನು ಓರೆ ಗುಣಾಕಾರ ಮಾಡಿ ಗುಣಿಸಿಕೊಂಡಾಗ ಅಥವಾ ಕ್ಯೂ ಮತ್ತು ಒಂದರ ಲಸಾವನ್ನು ತೆಗೆದಾಗ ಲಸಾವು ಕ್ಯೂ ಬರುತ್ತದೆ. ಅಥವಾ ನೇರವಾಗಿ ನೀವು ಈ ಕ್ಯೂ ಮತ್ತು ಮೂರನ್ನು ಗುಣಿಸಿಕೊಂಡು ಇಲ್ಲಿ ಬರೀಬೇಕು. ಮೂರು ಗುಣಿಸು ಕ್ಯೂ ಅಂದರೆ ಮೂರು ಕ್ಯೂ ಆಗುತ್ತದೆ. ಭಾಗಿಸು ಛೇದದಲ್ಲಿರುವ ಕ್ಯೂ ಅನ್ನು ಇದ್ದ ಹಾಗೆ ಬರೆದುಕೊಳ್ಳಬೇಕು. ತದನಂತರ ಈ ಸಮೀಕರಣದ ಎಡಭಾಗದಲ್ಲಿರುವ ಎರಡನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಈ ಗುಣಿಸು ಎರಡು ಇಲ್ಲಿ ಭಾಗಿಸು ಎರಡಾಗಿ ಕ್ಯೂ ಜೊತೆಗೆ ಗುಣಿಸಲ್ಪಟ್ಟು ಎರಡು ಕ್ಯೂ ಆಗುತ್ತದೆ. ಆದ್ದರಿಂದ ಇದರ ಮುಂದಿನ ಹಂತವು ವರ್ಗಮೂಲ ಐದು is equal to P minus ಮೂರು ಕ್ಯೂ ಸಂಪೂರ್ಣ ಭಾಗಿಸು ಎರಡು ಕ್ಯೂ ಆಗುತ್ತದೆ. ಸೊ ಇಲ್ಲಿ ಪಿ ಮೈನಸ್ ಮೂರು ಕ್ಯೂ ಸಂಪೂರ್ಣ ಭಾಗಿಸು ಎರಡು ಕ್ಯೂ ಎಂಬುದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಏಕೆಂದರೆ ಪಿ ಮೈನಸ್ ಮೂರು ಕ್ಯೂ ಭಾಗಿಸು ಎರಡು ಕ್ಯೂ ಇದು ಪಿ ಭಾಗಿಸು ಕ್ಯೂ ರೂಪದಲ್ಲಿದ್ದು ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳಾಗಿದ್ದು ಛೇದ Q is not equal to zero, ಹಾಗೆ ಪಿ ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಒಂದು ಆಗಿದೆ. ಆದರೆ ಇದಕ್ಕೆ ಸಮನಾಗಿರುವ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂಬುದನ್ನು ನಾವು ಹಿಂದಿನ ಪ್ರಶ್ನೆಯಲ್ಲೇ ನೋಡಿದ್ದೇವೆ. ಹಾಗಾಗಿ ಒಂದು ಭಾಗಲಬ್ಧ ಸಂಖ್ಯೆಯು ಅಭಾಗಲಬ್ಧ ಸಂಖ್ಯೆಗೆ ಸಮನಾಗಿರುವುದು ಅಸಾಧ್ಯವಾಗಿರುತ್ತದೆ. ಆದ್ದರಿಂದ ನಾವಿಲ್ಲಿ ಇಲ್ಲಿ ಪಿ ಮೈನಸ್ ಮೂರು ಕ್ಯೂ ಭಾಗಿಸು ಎರಡು ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ, ಆದರೆ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ, ಇದು ಅಸಾಧ್ಯವಾಗಿದೆ. ಹಾಗಾಗಿ ನಮ್ಮ ಊಹೆ ಅಂದರೆ ಮೂರು ಪ್ಲಸ್ ಎರಡು ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಊಹೆ ಮಾಡ್ಕೊಂಡಿದ್ದೇವಲ್ಲ, ಈ ಊಹೆ ತಪ್ಪಾಗಿದೆ. ಆದ್ದರಿಂದ ನಮ್ಮ ಊಹೆ ತಪ್ಪು ಎಂದು ನಾವಿಲ್ಲಿ ಬರೆಯಬೇಕು. ಸೊ ಆದ್ದರಿಂದ ನೀಡಿದ ಸಂಖ್ಯೆ ಮೂರು ಪ್ಲಸ್ ಎರಡು ವರ್ಗಮೂಲ ಐದು ಇದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಈ ರೀತಿಯ ಎಲ್ಲ ಪ್ರಶ್ನೆಗಳಿಗೆ ನೀವು ಇದೇ ರೀತಿಯ ಹಂತಗಳನ್ನು ಬರೆಯಬೇಕಾಗುತ್ತದೆ. ಸೊ ಇಲ್ಲಿ ನಿಮಗೆ ಅಭಾಗಲಬ್ಧ ಸಂಖ್ಯೆಯನ್ನು ಬೇರೆ ಕೊಟ್ಟಾಗ ಈ ಸಂಖ್ಯೆಯನ್ನು ಬದಲಿಸಿ ಇದೇ ಹಂತಗಳನ್ನು ನೀವು ಬರೆಯಬೇಕಾಗುತ್ತದೆ. ಹಾಗಾಗಿ ಈ ಹಂತಗಳನ್ನು ನೀವು ಪ್ರಾಕ್ಟೀಸ್ ಮಾಡಿದರೆ ಈ ರೀತಿಯ ಎಲ್ಲ ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರಿಸಬಹುದು. ಸೊ ನಾವೀಗ ಅಭ್ಯಾಸ ಒಂದು ಬಿಂದು ಎರಡರ ಕೊನೆಯ ಪ್ರಶ್ನೆ ಮೂರನೇ ಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಈ ಕೆಳಗಿನ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳೆಂದು ಸಾಧಿಸಿ ಅಂತ ಹೇಳಿ ಈ ರೀತಿಯ ಮೂರು ಉಪಪ್ರಶ್ನೆಗಳನ್ನು ನೀಡಿ ಪ್ರತಿಯೊಂದು ಉಪಪ್ರಶ್ನೆಯಲ್ಲೂ ನಮಗೆ ಮೂರು ಸಂಖ್ಯೆಗಳನ್ನು ನೀಡಿ ಈ ಸಂಖ್ಯೆಗಳು ಅಭಾಗಲಬ್ಧ ಸಂಖ್ಯೆಗಳೆಂದು ಸಾಧಿಸಲಿಕ್ಕೆ ನಮಗೆ ಹೇಳಿದ್ದಾರೆ. ಸೊ ಈ ಪ್ರಶ್ನೆಗಳನ್ನು ನಾವು ಹಿಂದಿನ ಪ್ರಶ್ನೆ ಅಂದರೆ ಎರಡನೇ ಪ್ರಶ್ನೆಯನ್ನು ಸಾಧಿಸಿದ ರೀತಿಯಲ್ಲೇ ಸಾಧಿಸಬೇಕು. ಅಂದರೆ ಅದೇ ಹಂತಗಳನ್ನು ಬಳಸಿಕೊಂಡು ನಾವಿಲ್ಲಿ ಈ ಪ್ರಶ್ನೆಗಳನ್ನು ಸಾಧಿಸಬೇಕು. ಆದರೆ ಸಂಖ್ಯೆ ಮಾತ್ರ ಬದಲು ಮಾಡಿ ಅದನ್ನು ಬರೆಯಬೇಕು. ಸೊ ಮೊದಲಿಗೆ ನಾವು ನೀಡಿರುವ ಮೊದಲನೇ ಉಪಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಮೊದಲನೇ ಉಪಪ್ರಶ್ನೆಯಲ್ಲಿ ನಮಗೆ ಒಂದು ಭಾಗಿಸು ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಲಿಕ್ಕೆ ಹೇಳಿದ್ದಾರೆ.
ಈ ಪ್ರಶ್ನೆಯನ್ನು ನಾವು ಹಿಂದಿನ ಪ್ರಶ್ನೆ ಅಂದರೆ ಎರಡನೇ ಪ್ರಶ್ನೆಯನ್ನು ಬಿಡಿಸಿದ ರೀತಿಯಲ್ಲೇ ಬಿಡಿಸಬೇಕು. ಮೊದಲನೇ ಹಂತದಲ್ಲಿ ನಾವು ಒಂದು ಭಾಗಿಸು ವರ್ಗಮೂಲ ಎರಡು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ಊಹೆ ಮಾಡಿಕೊಳ್ಳೋಣ. ನಂತರ ಒಂದು ಭಾಗಿಸು ಎರಡು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ನಾವು ಊಹೆ ಮಾಡಿಕೊಂಡಿರೋದ್ರಿಂದ ಇಲ್ಲಿ ಒಂದು ಭಾಗಿಸು ವರ್ಗಮೂಲ ಎರಡನ್ನು ಭಾಗಲಬ್ಧ ಸಂಖ್ಯೆಯ ಸಾಮಾನ್ಯ ರೂಪ ಪಿ ಭಾಗಿಸು ಕ್ಯೂಗೆ ಸಮನಾಗಿ ಬರೆದುಕೊಳ್ಳೋಣ. ಅಂದರೆ ಒಂದು ಭಾಗಿಸು ವರ್ಗಮೂಲ ಎರಡು is equal to P ಭಾಗಿಸು ಕ್ಯೂ. ಇಲ್ಲಿ ಪಿ ಮತ್ತು ಕ್ಯೂಗಳು ಜಡ್ ಗಣಕ್ಕೆ ಸೇರಿದೆ. ಛೇದ Q is not equal to zero. P ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಒಂದು ಎಂದು ಬರೆದುಕೊಳ್ಳೋಣ. ಸೊ ಈ ರೀತಿ ನಾವು ಹಿಂದಿನ ಪ್ರಶ್ನೆಯನ್ನು ಬಿಡಿಸಿದ ರೀತಿಯಲ್ಲಿ ಈ ಪ್ರಶ್ನೆಯನ್ನು ಬಿಡಿಸ್ತಾ ಹೋಗಬೇಕು. ಸೊ ಮುಂದಿನ ಹಂತದಲ್ಲಿ ನಾವು ಈ ಒಂದು ಭಾಗಿಸು ವರ್ಗಮೂಲ ಎರಡನ್ನ ವರ್ಗಮೂಲ ಎರಡು ಭಾಗಿಸು ಎರಡು ಅಂತ ಬರೆದುಕೊಳ್ಳೋಣ. ಏಕೆಂದರೆ ವರ್ಗಮೂಲ ಎ ಭಾಗಿಸು ಎ ಅಂದರೆ ಒಂದು ಭಾಗಿಸು ವರ್ಗಮೂಲ ಎ ಆಗುವುದರಿಂದ ಇಲ್ಲಿ ಒಂದು ಭಾಗಿಸು ವರ್ಗಮೂಲ ಎರಡನ್ನು ನಾವು ವರ್ಗಮೂಲ ಎರಡು ಭಾಗಿಸು ಎರಡು ಎಂದು ಬರೆದುಕೊಳ್ಳೋಣ. Is equal to ಬಲಭಾಗದಲ್ಲಿರುವ ಪಿ ಭಾಗಿಸು ಕ್ಯೂ ಅನ್ನು ಇದ್ದಾಗೆ ಬರೆದುಕೊಳ್ಳೋಣ. ಸೊ ಮುಂದಿನ ಹಂತದಲ್ಲಿ ಎಡಭಾಗದಲ್ಲಿರುವ ವರ್ಗಮೂಲ ಎರಡನ್ನು ಇದ್ದಾಗೆ ಬರೆದುಕೊಂಡು ಎಡಭಾಗದ ಛೇದದಲ್ಲಿರುವ ಎರಡನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಇದು ಓರೆ ಗುಣಾಕಾರವಾಗಿ ಬಲಭಾಗಕ್ಕೆ ಹೋಗಿ ಈ ಬಲಭಾಗದ ಪಿ ಭಾಗಿಸು ಕ್ಯೂದಲ್ಲಿರುವ ಅಂಶ ಪಿಗೆ ಗುಣಿಸಲ್ಪಟ್ಟು ಎರಡು ಪಿ ಆಗುತ್ತದೆ. ಭಾಗಿಸು ಛೇದದಲ್ಲಿರುವ ಕ್ಯೂ ಅನ್ನು ಇದ್ದಾಗೆ ಬರೆದುಕೊಳ್ಳೋಣ. ಸೊ ಇಲ್ಲಿ ಸ್ಪಷ್ಟವಾಗಿ ಎರಡು ಪಿ ಭಾಗಿಸು ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಆದರೆ ಇದಕ್ಕೆ ಸಮನಾಗಿರುವ ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿರೋದ್ರಿಂದ ಇದು ಅಸಾಧ್ಯವಾಗಿದೆ. ಅಂದರೆ ಭಾಗಲಬ್ಧ ಸಂಖ್ಯೆಯು ಅಭಾಗಲಬ್ಧ ಸಂಖ್ಯೆಗೆ ಸಮನಾಗಿರೋದು ಅಸಾಧ್ಯವಾಗಿದೆ. ಆದ್ದರಿಂದ ಇಲ್ಲಿ ನಮ್ಮ ಊಹೆ ಒಂದು ಭಾಗಿಸು ವರ್ಗಮೂಲ ಎರಡು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ ಎಂಬ ನಮ್ಮ ಊಹೆಯಲ್ಲಿ ತಪ್ಪಾಗಿದೆ. ಆದ್ದರಿಂದ ನಾವಿಲ್ಲಿ ನಮ್ಮ ಊಹೆ ತಪ್ಪು ಎಂದು ಬರೆಯಬೇಕು. ಸೊ ಆದ್ದರಿಂದ ನೀಡಿದಂಥ ಸಂಖ್ಯೆ ಒಂದು ಭಾಗಿಸು ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಹೀಗೆ ನಾವು ಈ ರೀತಿಯ ಪ್ರಶ್ನೆಗಳನ್ನು ಒಂದೇ ರೀತಿಯ ಹಂತಗಳನ್ನು ಬಳಸಿಕೊಂಡು ಸುಲಭವಾಗಿ ಬಿಡಿಸಬಹುದು. ಸೊ ಇದೇ ಹಂತಗಳನ್ನು ಬಳಸಿ ನಾವೀಗ ಎರಡನೇ ಮತ್ತು ಮೂರನೇ ಉಪಪ್ರಶ್ನೆಗಳನ್ನು ಬಿಡಿಸೋಣ. ಅದಕ್ಕೋಸ್ಕರ ನಾನಿಲ್ಲಿ ಈ ಸಂಖ್ಯೆ ಒಂದು ಭಾಗಿಸು ವರ್ಗಮೂಲ ಎರಡನ್ನು ಮಾತ್ರ ಬದಲಾವಣೆ ಮಾಡ್ತಾ ಇದ್ದೇನೆ. ಉಳಿದದ್ದನ್ನು ಯಾವುದೇ ಇಲ್ಲಿ ಬದಲಾವಣೆ ಮಾಡ್ತಾ ಇಲ್ಲ. ನೋಡ್ರಿ ನೋಡಿ ಎರಡು ಪಿ ಭಾಗಿಸು ಕ್ಯೂ ಇದನ್ನಷ್ಟು ಬದಲಾವಣೆ ಮಾಡಬೇಕು, ವರ್ಗಮೂಲ ಎರಡನ್ನು ಬದಲಾವಣೆ ಮಾಡಬೇಕು, ಇಲ್ಲಿ ವರ್ಗ ಒಂದು ಭಾಗಿಸು ವರ್ಗಮೂಲ ಎರಡನ್ನು ಬದಲಾವಣೆ ಮಾಡಬೇಕು. ಸೊ ನಾವೀಗ ಎರಡನೇ ಉಪಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಈ ಉಪಪ್ರಶ್ನೆಯಲ್ಲಿ ನಮಗೆ ಏಳು ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಸೊ ನಾವಿಲ್ಲಿ ಮೊದಲನೇ ಹಂತದಲ್ಲಿ ಏಳು ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿಕೊಳ್ಳೋಣ. ಎರಡನೇ ಹಂತದಲ್ಲಿ ಏಳು ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆಯಾಗಿರೋದ್ರಿಂದ ಏಳು ವರ್ಗಮೂಲ ಐದನ್ನು ನಾವು ಭಾಗಲಬ್ಧ ಸಂಖ್ಯೆಯ ಸಾಮಾನ್ಯ ರೂಪ ಪಿ ಪಿ ಭಾಗಿಸು ಕ್ಯೂ ಎಂದು ಬರೆದುಕೊಳ್ಳೋಣ. ಇಲ್ಲಿ ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು, Q is not equal to zero. P ಮತ್ತು ಕ್ಯೂಗಳ ಸಾಮಾನ್ಯ ಅಪವರ್ತನ ಒಂದೇ ಆಗಿದೆ. ಅಂದರೆ ಹಿಂದಿನ ಪ್ರಶ್ನೆಯನ್ನು ಬಿಡಿಸಿದ ರೀತಿಯಲ್ಲೇ ಇದನ್ನು ಬಿಡಿಸೋದು. ಸೊ ಮುಂದಿನ ಹಂತದಲ್ಲಿ ಈ ವರ್ಗಮೂಲ ಐದನ್ನು ನಾವು ಎಡಭಾಗದಲ್ಲಿ ಇಟ್ಕೊಂಡು ಏಳನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಏಳು ಬಲಭಾಗಕ್ಕೆ ಹೋದಾಗ ಛೇದಕ್ಕೆ ಹೋಗಿ ಛೇದದಲ್ಲಿರುವ ಕ್ಯೂಗೆ ಗುಣಿಸಲ್ಪಟ್ಟು ಛೇದವು ಏಳು ಕ್ಯೂ ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ಇಲ್ಲಿ ಪಿ ಭಾಗಿಸು ಏಳು ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ. ಆದರೆ ಇದಕ್ಕೆ ಸಮನಾಗಿರುವ ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆ, ಇದು ಅಸಾಧ್ಯ. ಆದ್ದರಿಂದ ನಮ್ಮ ಊಹೆ ಏಳು ವರ್ಗಮೂಲ ಐದು ಒಂದು ಭಾಗಲಬ್ಧ ಸಂಖ್ಯೆಯಾಗಿದೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ಇಲ್ಲಿ ನೀಡಿದಂಥ ಸಂಖ್ಯೆ ಏಳು ವರ್ಗಮೂಲ ಐದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಸೊ ಹೀಗೆ ನಾವು ಕೇವಲ ಸಂಖ್ಯೆಗಳನ್ನಷ್ಟೇ, ಈ ಕೊಟ್ಟಂಥ ಸಂಖ್ಯೆಗಳನ್ನು ಬದಲು ಮಾಡಿ ಉಳಿದ ಹಂತಗಳನ್ನು ಇದ್ದ ಹಾಗೆ ಬರೆದು ಈ ರೀತಿಯ ಸಮಸ್ಯೆಗಳನ್ನು ಸುಲಭವಾಗಿ ಬಿಡಿಸಬಹುದು. ಸೊ ಇದೇ ರೀತಿ ನಾನೀಗ ಮೂರನೇ ಉಪಪ್ರಶ್ನೆಯನ್ನು ತೆಗೆದುಕೊಳ್ತಾ ಇದ್ದೇನೆ. ಮೂರನೇ ಪ್ರಶ್ನೆಯಲ್ಲಿ ನೀಡಿರುವ ಸಂಖ್ಯೆ ಆರು ಪ್ಲಸ್ ವರ್ಗಮೂಲ ಎರಡು. ಇದನ್ನು ಸಹ ನಾವು ಇದೇ ಹಂತಗಳನ್ನು ಬಳಸಿಕೊಂಡು ಬಿಡಿಸಬೇಕು. ಆದರೆ ಇಲ್ಲಿರುವ ಸಂಖ್ಯೆಯನ್ನು, ಅಂದರೆ ಹಿಂದಿನ ಸಂಖ್ಯೆಯನ್ನು ಬದಲು ಮಾಡಬೇಕು. ಈ ಜಾಗದಲ್ಲಿ, ಈ ಸಂಖ್ಯೆಯ ಜಾಗದಲ್ಲಿ ನಾವು ಆರು ಪ್ಲಸ್ ವರ್ಗಮೂಲ ಎರಡನ್ನು ಬರೆದು ತದನಂತರ ಆರು ಪ್ಲಸ್ ವರ್ಗಮೂಲ ಎರಡನ್ನು ವರ್ಗಮೂಲ ಎರಡಕ್ಕೆ ಬಿಡಿಸಿ ನಂತರ ಈ ಹಂತಗಳನ್ನು ಬರೆಯಬೇಕು. ಇಲ್ಲಿ ಇದನ್ನು ಬದಲು ಮಾಡಬೇಕು, ಅದೇ ರೀತಿ ಇದನ್ನು ಬದಲು ಮಾಡಬೇಕು, ಅದೇ ರೀತಿ ಇಲ್ಲಿ ಇದನ್ನು ಬದಲು ಮಾಡಬೇಕು, ಅಂದರೆ ಈ ಸಂಖ್ಯೆಗಳನ್ನು ಬದಲು ಮಾಡಬೇಕು. ಸೊ ಹಾಗಾಗಿ ಈ ರೀತಿಯ ಯಾವುದೇ ಪ್ರಶ್ನೆಯನ್ನು ನೀಡಿದಾಗ ನೀವು ಇದೇ ಹಂತಗಳನ್ನು ಬಳಸಿ ಸಾಲ್ವ್ ಮಾಡುವುದರಿಂದ ಈ ಹಂತಗಳನ್ನೆಲ್ಲ ನೀವು ಬೈಪಾಟಾಗಿ ಇಟ್ಕೊಳ್ಬೇಕು. ಸೊ ನಾವೀಗ ಮೂರನೇ ಉಪಪ್ರಶ್ನೆಯನ್ನು ತೆಗೆದುಕೊಳ್ಳೋಣ. ಮೂರನೇ ಉಪಪ್ರಶ್ನೆಯಲ್ಲಿ ನಮಗೆ ಆರು ಪ್ಲಸ್ ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ನೀಡಿದ್ದಾರೆ. ಹಾಗಾಗಿ ಮೊದಲೇ ಹಂತ ಆರು ಪ್ಲಸ್ ವರ್ಗಮೂಲ ಎರಡು ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ ಎಂದು ನಾವು ಊಹಿಸಿಕೊಳ್ಳೋಣ. ಎಲ್ಲದರಲ್ಲೂ ಸಾಮಾನ್ಯವಾಗಿ ಮೊದಲೇ ಹಂತ ಇದೇ ಆಗಿರುತ್ತದೆ. ಇಲ್ಲಿ ಸಂಖ್ಯೆ ಅಷ್ಟೇ ನೀವು ಬದಲಾವಣೆ ಮಾಡಿದ್ರಾಯಿತು. ಎರಡನೇ ಹಂತದಲ್ಲೂ ಸಹ ಆರು ಪ್ಲಸ್ ಇಲ್ಲಿ ಸಂಖ್ಯೆಯನ್ನಷ್ಟೇ ಬದಲಾವಣೆ ಮಾಡಿ is equal to P ಭಾಗಿಸು ಕ್ಯೂ, ಎಲ್ಲದಕ್ಕೂ ಪಿ ಭಾಗಿಸು ಕ್ಯೂ ಇರುತ್ತದೆ. ಈ ಹಂತಗಳೆಲ್ಲ ಸೇಮ್ ಆಗಿರ್ತದೆ. ಸೊ ಮೂರನೇ ಹಂತದಲ್ಲಿ ನಾವು ವರ್ಗಮೂಲ ಎರಡು ವರ್ಗಮೂಲ ಹೊಂದಿರುವ ಸಂಖ್ಯೆಯನ್ನು ಮಾತ್ರ ಎಡಭಾಗದಲ್ಲಿ ಇಟ್ಕೊಂಡು ಉಳಿದ ಸಂಖ್ಯೆಗಳನ್ನು ಬಲಭಾಗಕ್ಕೆ ಸ್ಥಳಾಂತರಿಸಬೇಕು. ಇಲ್ಲಿ ನಾನು ಪ್ಲಸ್ ಆರನ್ನು ಬಲಭಾಗಕ್ಕೆ ಸ್ಥಳಾಂತರಿಸಿದಾಗ ಪ್ಲಸ್ ಆರು ಬಲಭಾಗಕ್ಕೆ ಹೋದಾಗ ಮೈನಸ್ ಆರು ಆಗುತ್ತದೆ. ಸೊ ಮುಂದಿನ ಹಂತದಲ್ಲಿ ವರ್ಗಮೂಲ ಎರಡು is equal to P ಅನ್ನು ಇದ್ದ ಹಾಗೆ ಬರೆಯಿರಿ, ಮೈನಸ್ ಅನ್ನು ಇದ್ದ ಹಾಗೆ ಬರೆಯಿರಿ. ಆರು ಮತ್ತು ಕ್ಯೂ ಅನ್ನು ಓರೆ ಗುಣಾಕಾರ ಮಾಡಿದಾಗ ಇದು ಆರು ಕ್ಯೂ ಆಗುತ್ತದೆ. ಛೇದದಲ್ಲಿರುವ ಕ್ಯೂ ಅನ್ನು ಇದ್ದ ಹಾಗೆ ಬರೆಯಿರಿ. ಸೊ ಇಷ್ಟು ಬರೆದಾದ ನಂತರ ಮುಂದಿನ ಹಂತದಲ್ಲಿ ಇಲ್ಲಿ ಅಂದರೆ ಇಲ್ಲಿ ಗ್ಯಾಪ್ ಇದೆಯಲ್ಲ, ಈ ಗ್ಯಾಪ್ನಲ್ಲಿ ನಾವು ಪಿ ಮೈನಸ್ ಆರು ಕ್ಯೂ ಭಾಗಿಸು ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ, ಆದರೆ ಇದಕ್ಕೆ ಸಮನಾಗಿರುವ ವರ್ಗಮೂಲ ಎರಡು. ನೋಡಿ ಇಲ್ಲಿ ಗ್ಯಾಪ್ ಕೊಟ್ಟಿದ್ದೇನೆ, ಸ್ಥಳ ಬಿಟ್ಟಿದ್ದೇನೆ. ಈ ಸ್ಥಳದಲ್ಲಿ ಇಲ್ಲಿ ಯಾವ ಸಂಖ್ಯೆ ಇರ್ತದಲ್ಲ, ವರ್ಗಮೂಲ ಎರಡು, ವರ್ಗಮೂಲ ಮೂರು, ಆ ಸಂಖ್ಯೆಯನ್ನು ಇಲ್ಲಿ ತುಂಬಬೇಕು. ವರ್ಗಮೂಲ ಎರಡು ಒಂದು ಭಾಗಲಬ್ಧ ಸಂಖ್ಯೆ, ಇದು ಅಸಾಧ್ಯ. ಆದ್ದರಿಂದ ನಮ್ಮ ಊಹೆ ತಪ್ಪು. ಆದ್ದರಿಂದ ಇಲ್ಲಿ ಮತ್ತೆ ನಾನು ಗ್ಯಾಪ್ ಕೊಟ್ಟಿದ್ದೇನೆ, ಅಂದರೆ ಸ್ಥಳ ಬಿಟ್ಟಿದ್ದೇನೆ. ಈ ಸ್ಥಳದಲ್ಲಿ ಬಿಟ್ಟ ಸ್ಥಳದಲ್ಲಿ ನಾವು ನೀಡಿದಂಥ ಸಂಖ್ಯೆ ಆರು ಪ್ಲಸ್ ವರ್ಗಮೂಲ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಎಂಬುದನ್ನು ಬರೆಯಬೇಕು.
ಹೀಗೆ ನಾವು ಈ ರೀತಿಯ ಯಾವುದೇ ಪ್ರಶ್ನೆಯನ್ನು ನೀಡಿದರೆ ಇದೇ ಹಂತಗಳನ್ನು ಬಳಸಿಕೊಂಡು ನಾವು ಈ ಸಮಸ್ಯೆಯನ್ನು ಬಿಡಿಸಬೇಕು. ಈ ರೀತಿಯ ಸಮಸ್ಯೆಗಳನ್ನು ಬಿಡಿಸಬೇಕಾದ್ರೆ ನೀವು ಈ ಎರಡು ಹಂತಗಳನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ಉಳಿದಂತೆ ಉಳಿದೆಲ್ಲ ಹಂತಗಳು ಒಂದೇ ರೀತಿಯಾಗಿರುತ್ತದೆ.